ನಾವು ಎಲ್ಲೋ ಸಾಮರಸ್ಯಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಾಕತ್ತೇವೆ. ಈ ಭಾರತಕ್ಕ ದ್ವೇಷ ಹೊಂದಾಣಿಕೆ ಆಗೋದಿಲ್ಲ, ಜಾತಿವಾದ ಕೋಮುವಾದ ಹೊಂದಾಣಿಕೆ ಆಗಂಗಿಲ್ರಿ. ನಿಮ್ಗೆ ಹೇಳ್ಬೇಕಂದ್ರ ಶರೀಫಜ್ಜ ಬೆಳ್ಕೊಂತನ ವಿಚಾರವಂತನಾಗಿ ಬೆಳಿತಾನ್ರಿ. ಅದರಾಗೂ ವಿಶೇಷವಾಗಿ ಸಾಮರಸ್ಯವನ್ನ ತನ್ನ ಒಳಗ ಅಳವಡಿಸಿಕೊಂಡು ಆಹ್ವಾನ ಮಾಡ್ಕೋತನ ಶರೀಫಜ್ಜ ಬೆಳವಣಿಗೆ ಹೊಂದತಾನ. ಗೋವಿಂದ ಭಟ್ರು ಏನು ಕಡಿಮೆ ಇರಲಿಲ್ಲ ಈ ವಿಷಯದಾಗ. ಗೋವಿಂದ ಭಟ್ರು ಬ್ರಾಹ್ಮಣರು. ಬ್ರಾಹ್ಮಣರು ಅಂದ್ರೆ ಏನು? ಉತ್ತಮ ಜಾತಿಯವರು ಅಂತ ಅನ್ಸ್ಕೊಂಡವ್ರು, ಮಡಿವಂತಿಕೆಯನ್ನ ಪಾಲನೆ ಮಾಡುವಂಥವ್ರು. ಅಂತಹ ಒಂದು ಬ್ರಾಹ್ಮಣ ಸಮಾಜದಿಂದ ಗೋವಿಂದ ಭಟ್ರು ಬಂದರು. ಶರೀಫಜ್ಜ ಮುಸಲ್ಮಾನ. ಹಿಂದೂ ಮುಸ್ಲಿಮು ಒಡೆದಾಡ್ಕೊಂಡು ಸಾಯೋದು, ಇವರಿಬ್ಬರ ನಡುವೆ ಬೆಂಕಿ ಹಚ್ಚೋ ಕೆಲಸ ಮಾಡೋದು, ಇಬ್ಬರು ಚಂದಿದ್ರ ಮೂರನೇ ಬಂದು ಕಡ್ಡಿ ಕೆರೆಯುವಂಥ ಕೆಲಸ ಮಾಡೋದು, ಇವು ಯಾವಾಗಲೂ ನಡ್ದಾ ಇದಾವು, ಈಗೂ ನಡ್ಯಾಕತ್ತಾವ, ಮುಂದೂ ನಡಿತಾವೇನೋ ಗೊತ್ತಿಲ್ಲ. ಅದಕ್ಕೆಲ್ಲ ಕೊನೆ ಆಡೋ ಹಂಗ ನಾವೆಲ್ಲ ಗಟ್ಟಿ ಆಗ್ಬೇಕಾಗಿದೆ. ನೀವು ಸಣ್ಣವರಿದ್ದಾಗ ನಿಮ್ಮ ಗೆಳೆಯರು ಕೂಡ, ಅವ್ರು ಹಿಂದೂ ಇರಲಿ, ಮುಸಲ್ಮಾನ ಇರಲಿ, ಮಜ್ಗಾರ್ ಇರಲಿ, ಒಡ್ರು ಇರಲಿ, ಗೊಲ್ಲರ್ ಇರಲಿ, ಸಿಕ್ಕಲ್ಗಾರ ಇರಲಿ, ಲಿಂಗಾಯತರು ಇರಲಿ, ಯಾರ ಇರಲಿ, ಎಲ್ಲಾರು ಕೂಡಿ ಉಣ್ತಿದ್ರಿಲ್ರಿ, ಒಟ್ಟಾಗಿ ಜಾತ್ರೆ ಮಾಡ್ತಿದ್ರಿಲ್ರಿ, ಉರ್ಸ್ನ್ಯಾಗ ಭಾಗವಹಿಸ್ತಿದ್ರಿಲ್ಲ. ಮೊಹರಮ್ ಕೂಡ ಇವತ್ತಿಗೂ ನಮ್ಮ ನಾಡಿನ್ಯಾಗ ಎಲ್ಲಾರು ಒಗ್ಗಟ್ಟಿನಿಂದ ಮಾಡ್ತಾರ, ಜಾತಿ ಧರ್ಮವನ್ನ ಮರಿತಾರ. ಅದಕ್ಕೆ ಭಾರತ ದೇಶವನ್ನ ವಿವಿಧತೆಯೊಳಗ ಏಕತೆಯನ್ನ ಕಾಣುವಂಥ ದೇಶ ಇದು, ಸಾಮರಸ್ಯದ ದೇಶ ಇದು, ಭಾವೈಕ್ಯತದ ಭೂಮಿ ಅಂತೇಳಿ ನಾವೆಲ್ಲ ಕೊಂಡಾಡ್ತೇವೆ, ಹೇಳ್ಕೊತ ಬರ್ತೇವೆ. ನಮ್ಮನ್ನು ನೋಡಿ ಬೇರೆ ದೇಶದವರು ಕೂಡ ಕಲಿಯುವಂತ ಕಾಲದಾಗ ನಾವು ಎಲ್ಲೋ ಸಾಮರಸ್ಯಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಾಕತ್ತೇವೆ. ಭಾರತೀಯರೊಳಗೂ ಕೂಡ ಇಂಥ ದ್ವೇಷ, ಜಾತಿ ತಾರತಮ್ಯ ಒಕ್ಕೊಳಕತ್ತವಲ್ಲಪ್ಪ ಅಂತೇಳಿ ಬ್ಯಾರೆಯವ್ರು ನಮ್ಮನ್ನ ನೋಡಿ ನಗಾಕತ್ತಾರ. ಹಂಗಾಗಬಾರ್ದು. ಶರೀಫಜ್ಜ ನಿಮ್ಗೆಲ್ಲ ಗೊತ್ತಿರೋ ಹಂಗ ಮುಸಲ್ಮಾನ. ಮುಸಲ್ಮಾನ ಧರ್ಮದೊಳಗ ಖುರಾನ್ ಪಠಣ, ನಮಾಜು, ರೋಜಾ, ಜಕಾತು, ಹಜ್ ಯಾತ್ರೆ ಇತ್ಯಾದಿ ಅವ್ರ ಪದ್ಧತಿಗಳ ಪ್ರಕಾರ ಅವರು ಆಚರಣೆಗಳನ್ನ ಮಾಡ್ತಾರೆ. ಆದ್ರೆ ಶರೀಫಜ್ಜ ಸ್ವಜಾತಿ ಪ್ರೇಮದಿಂದ ಬೆಳೆದಿದ್ರ ಬ್ರಾಹ್ಮಣರಾಗಿದ್ದ ಗೋವಿಂದ ಭಟ್ಟರನ್ನ ಗುರುಗಳನ್ನಾಗಿ ಸ್ವೀಕಾರ ಮಾಡ್ತಿದ್ದಿಲ್ಲ. ಗೋವಿಂದ ಭಟ್ರು ಕೂಡ ಸಾಮರಸ್ಯವನ್ನ ತಮ್ಮೊಳಗ ಮೈಗೂಡಿಸಿಕೊಂಡಿದ್ರು. ಅಂತಲೇ ಅವರಿಗೆ ಸಾಮರಸ್ಯದ ಮೂರ್ತ ರೂಪವಾಗಿದ್ದ ಶರೀಫರು ಸಿಕ್ಕರು. ತೆಗಳಿದ್ರು, ನಿಂದನೆ ಮಾಡಿದ್ರು, ಹೀಯಾಳಿಸಿದ್ರು, ಬೈದಾಡಿದ್ರು, ಜಗ್ಗಾಡಿದ್ರು, ಊರು ಬಿಟ್ಟು ಹೊರಗೂ ಹಾಕಿದ್ರು ಎಷ್ಟೋ ಜನರನ್ನ. ಎಂಥವ್ರನ್ನ? ಸಾಮರಸ್ಯದಿಂದ ಬದುಕೋಣ ಅಂತ ಅನ್ನೋರ್ನ, ಜಾತಿ ಮರೆತು ಪ್ರೀತಿಯಿಂದ ಬದುಕೋಣ ಅಂತ ಅನ್ನೋರ್ನ, ದ್ವೇಷ ಬಿಡು ಪ್ರೀತಿ ಮಾಡು ಅಂತ ಸಾರಿದವ್ರನ್ನ ಎಷ್ಟೋ ಜನರನ್ನ ಕಾಡಿದ್ರಿ. ಶಿರಹಟ್ಟಿ ಫಕೀರ್ ಸ್ವಾಮಿಗಳನ್ನ ಲಿಂಗಾಯತರು ಕಾಡಿದ್ರು, ಗೋವಿಂದ ಭಟ್ರನ್ನ ಬ್ರಾಹ್ಮಣರು ಕಾಡಿದ್ರು, ಶರೀಫ್ ಸಾಹೇಬ್ರನ್ನ ಮುಸಲ್ಮಾನರು ಕಾಡಿದ್ರು. ನಮ್ಮ ಜಾತಿಯವಾಗಿ ಅದನ್ನ ಕಲಿತೀಯ ನೀ, ನಮ್ಮ ಜಾತಿಯವಾಗಿ ಇವನನ್ನ ಕರ್ಕೋತೀಯ, ಇವನ್ ಕೂಟ್ ಕುಂತು ಊಟ ಮಾಡ್ತೀಯ, ಕುಲಗೆಡಿಸ್ತೀಯ. ಬಸವಣ್ಣನ ಕಾಲಕ್ಕೂ ಬಿಟ್ಟಿಲ್ರಿ. ಬಸವಣ್ಣ ನೋಡಿರಿ ಪ್ರಧಾನಮಂತ್ರಿ, ಭಕ್ತಿ ಭಂಡಾರಿ ಅಂತ ಅನಸ್ಕೊಳ್ತಾರ. ಆದ್ರೂ ಕೂಡ ಕುದುರೆ ಮೇಲೆ ಕುಂತವ್ರು ಕೆಳಗಿಳಿದು ಅರಳೈನವರಿಗೆ, ಸಮಗಾರ ಹಳ್ಳೈನವರಿಗೆ ಶರಣು ಶರಣಾರ್ಥಿಗಳು ಅಂತೇಳಿ ಕುದುರೆಯಿಂದ ಕೆಳಗಿಳಿದು ಬಸವಣ್ಣ ಎಂಥ ದೊಡ್ಡ ಗುಣ. ಕೆಳಗೆ ಬಿದ್ದವ್ರನ್ನ ಎತ್ತಿದ್ರು. ಇವ ಯಾರು ಅನ್ಬೇಡ, ಇವ ನಮ್ಮವ ಅಂತೇಳಿ ಸಾರಿದ್ರು. ಅದೇ ರೀತಿ ನಡ್ಕೊಂಡ್ರು ಕೂಡ ಅವರು ಸುಮ್ಮನೆ ಸಾರಿ ಹೋಗ್ಲಿಲ್ಲ ಅವರೆಲ್ಲ. ಇತ್ತೀಚೆಗಂತೂ ಹೇಳೋದ ಬೇಡ, ಜಗಳ ಹಚ್ಚೋದು ಅವರ ಲಾಭಕ್ಕಾಗಿ, ಅವ್ರ ಹೊಟ್ಟಿಪಾಡಿಗಾಗಿ. ಕಾಲ ಕಾಲಕ್ಕ ನಾವು ಜಾತಿ ಭ್ರಮೆಯೊಳಗೆ ಬಿದ್ದು ಸಗಣ್ಯಾನ ಹುಳಗಳಾಗಿ ಬಿಟ್ಟವಿ. ನಮ್ಮನ್ನ ಎಚ್ಚರ ಮಾಡಾಕ ಬಹಳಷ್ಟು ಮಂದಿ ಬರ್ತಾರ, ಎಷ್ಟೋ ಜನ ಬಂದಾರ. ಆದ್ರೂ ಕೂಡ ನಾವು ಬದ್ಲಿ ಆಗಿಲ್ಲ ಅಂತಂದ್ರ ನಮ್ಮ ಬುದ್ಧಿ ಎಂಥದ್ದು ಅಂತ ನಾವು ಯೋಚನೆ ಮಾಡ್ಕೋಬೇಕು, ವಿಚಾರ ಮಾಡ್ಬೇಕು. ನಾವ್ ಎಲ್ಲಿ ಎಡವೇವಿ, ಯಾರ ಮಾತು ಕೇಳಾಕತ್ತೇವಿ. ಮೂರನೇದವ ಬಂದು ನಮ್ಮ ಬದುಕ ಹಸನುಗೊಳಿಸ್ತಾನ. ಚಂದಿದ್ದ ಬದುಕನ್ನ ಹಾಳು ಮಾಡೋ ಮಂದಿ ಭಾಳ ಐತಿ. ನಾವು ಕೂಡಿದೇವಿ ಅಂದ್ರ ಒಡೆಯುವಂತ ಭಾಳ ಮಂದಿ ಐತಿ, ಹಂಗ ಒಳ್ಳೆ ಮಂದಿನೂ ಐತಿ. ಎಲ್ಲಾರು ಕೆಟ್ಟವರಲ್ಲ. ಶರೀಫ್ ಅಜ್ಜನ್ನ ನಮಾಜ್ ಮಾಡಕ್ ಕರಿತಿದ್ರಿ. ಏ ಶರೀಫ, ನೀ ನಮಾಜ್ ಮಾಡಕ್ ಬರಂಗಿಲ್ಲ ಏನಿಲ್ಲ, ಬಾ, ಮುಸಲ್ಮಾನ ಆಗಿ ಹುಟ್ಟಿ ನಮಾಜ್ ಮಾಡ್ಲಿಲ್ಲ ಅಂದ್ರೆ ಹೆಂಗ ಅಂತೇಳಿ. ಶರೀಫ್ ಅಜ್ಜ ನಮಾಜ್ ಅಂದ್ರೆ ಏನು? ನಾ ಅನ್ನೋ ಅಹಂಕಾರ ಹೋಗ್ಬೇಕು, ಅವಾಗ ನಮಾಜ್ ಅದು. ಏನ್ ಮುಸಲ್ಮಾನರ ಅಟ್ಟ ನಮಾಜ್ ಮಾಡದ, ಹಿಂದೂಗಳ ಅಟ್ಟ ಪೂಜೆ ಮಾಡದ? ಎಲ್ಲಾ ಪದ್ಧತಿಗಳು ನಮ್ಮ ಅನುಕೂಲಕ್ಕಾಗಿ ಬಂದಂಥವು. ಎಲ್ಲ ಆಚರಣೆಗಳು ನಮ್ಮ ನಮ್ಮ ಅನುಕೂಲಕ್ಕಾಗಿ ನಾವು ಜಾರಿಗೆ ತಂದದ್ದು. ಎಲ್ಲಾನು ಮನುಷ್ಯನ ಹುಟ್ಟಾಕಿದ್ದು.
ಇವನ್ನು ಧರ್ಮನೂ ಕೂಡ ಅದರಂತೆ ದ್ವೇಷಗಳನ್ನು ಹುಟ್ಟಾಕೊಂಡಿವಿ. ಬದಲಾವಣೆ ಕೂಡ ನಮ್ಮಿಂದನೇ ಸಾಧ್ಯ ಆಗ್ಬೇಕು. ಆ ಬೆಂಕಿ ಹಚ್ಚೋ ಕೆಲಸನೂ ನಾವ ಮಾಡೇವಿ, ಅದನ್ನ ಆರಿಸುವಂತ ಕೆಲಸನೂ ನಾವ ಮಾಡ್ಬೇಕು. ಈ ಭಾರತಕ್ಕ ದ್ವೇಷ ಹೊಂದಾಣಿಕೆ ಆಗೋದಿಲ್ಲ, ಜಾತಿವಾದ ಕೋಮುವಾದ ಹೊಂದಾಣಿಕೆ ಆಗಂಗಿಲ್ರಿ. ಭಾರತ ಯಾವತ್ತು ಕೋಮು ಸಾಮರಸ್ಯದ ಬೀಡು, ಪ್ರೇಮದ ನಾಡಿದು, ಪುಣ್ಯದ ನೆಲ ರೀ ಇದು. ಇಂಥ ಒಂದು ನೆಲದಾಗ ಹುಟ್ಟಿ ಇವ ಅಂತಾವ, ಇವ ಯಾರ ಪೈಕಿ, ಇವ ಮುಸ್ಲಿಮ, ಇವ ಹಿಂದೂ, ಇವ ಬ್ರಾಹ್ಮಣ, ಇವ ಲಿಂಗಾಯತ, ಇವ ಒಲೆಯ ಅಂತೇಳಿ ನಾವು ಭೇದ ಮಾಡ್ಕೋತ ಹೊಂಟೇವಲ್ಲ, ಛೀ ತೂ ಅಂತೇಳಿ ನಮಗ ನಾವ ಉಕ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ ಇವತ್ತು. ಅವರ ಲಾಭಕ್ಕಾಗಿ ಅವ್ರ ಬ್ಯಾಳಿ ಕುದಿಬೇಕು ಅನ್ನೋ ಪ್ರಯತ್ನಕ್ಕ ಅವರು ಕೈ ಹಾಕಿ ಪಾಸನು ಆಗ್ಯಾರ. ಅದ್ರಾಗ ಫೇಲ್ ಆದವರು ನಾವ. ಅವ್ರು ಎತ್ತರದ ಸ್ಥಾನದಾಗ ಕುರ್ಚಿ ಮ್ಯಾಲ ಕಾಲ್ ಮ್ಯಾಲ ಕಾಲ್ ಹಾಕೊಂಡು ಆರಾಮ್ ನಕ್ಕೋತ ಕುಂತಾರ. ಇಲ್ಲಿ ನಾವು ಜನಸಾಮಾನ್ಯರ್ರಿ, ದುಡ್ಕೊಂಡ್ ತಿನ್ನಾರ್ರಿ. ದುಡಿದ್ರ 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ ಬರ್ತದ ಪಗಾರ. ಸಾಮರಸ್ಯವನ್ನ ಹಾಳು ಮಾಡಿಬಿಟ್ಟೇವಿ. ಎಷ್ಟು ಚಂದ ಇತ್ರಿ, ಎಷ್ಟು ಚಂದ ಇತ್ತು ಆವಾಗ ನಾವು ಸಣ್ಣವ್ರಿದ್ದಾಗ ಅಂತೇಳಿ ಯಾರೋ ಒಬ್ರು ಪುಣ್ಯಾತ್ಮರು ಹಾಡು ಹಾಡ್ಯಾರ, ಜನಪದ ಹಾಡನ್ನ. ಭಾಳ ಚಂದ ಇತ್ತು ನಾವು ಸಣ್ಣವ್ರಿದ್ದಾಗೆಲ್ಲ. ಜಾತಿ ಇರ್ಲಿಲ್ಲ, ಭೇದ ಇರ್ಲಿಲ್ಲ, ಎಲ್ಲಾರು ಒಟ್ಟಿಗೆ ಇದ್ವಿ. ಇವ ಉರುಸಿನ್ಯಾಗ ಭಾಗವಹಿಸ್ತಾನ, ಅವ ಜಾತ್ರೆಯೊಳಗೆ ಭಾಗವಹಿಸ್ತಾನ, ಇವ ಪೂಜೆಗೆ ಬರ್ತಾನ, ಅವ ಅವರು ನಮಾಜ್ ಮಾಡುವಾಗ ಅವ್ರಿಗೆ ನೀರು ಕೊಡ್ತಾನ. ಇದು ಭಾರತ ಅಂದ್ರ. ಏ ಅವ ಯಾರು, ಇವ ಯಾರು, ಇವ್ರನ್ನ ಒದ್ದೋಡ್ಸು, ನಾಟ ಇರ್ಬೇಕು, ಇದು ಭಾರತದ ಲಕ್ಷಣ ಅಲ್ಲ. ಭಾರತಕ್ಕ ಮಸಿ ಬೆಳೆಯುವಂಥ ಕೆಲಸ ಏನು ಅಂದ್ರ, ಇವ ಬ್ಯಾರೆ ಅವ ಬ್ಯಾರೆ, ನಾ ಆಟ ಇರ್ಬೇಕು, ಅವ ಇರಬಾರ್ದು. ಜಾತೀಯತೆ, ಕೋಮುವಾದ ಇವೆಲ್ಲ ಬಂದು ನಮ್ಮ ಸಮಾಜ ಹಾಳಾಗ್ಬಿಟ್ಟದ. ಇವತ್ತು ನಮ್ಮ ಸಮಾಜಕ್ಕ ಶರೀಫರ ಔಷಧ ಬೇಕು, ಗುರು ಖಾದ್ರಿ ಪೀರ ಅವ್ರ ಔಷಧ ಬೇಕು, ಅವ್ರ ಸಂದೇಶ ಬೇಕು, ಗೋವಿಂದ ಭಟ್ರ ಔಷಧ ಬೇಕು, ಅವ್ರ ಸಂದೇಶ ಬೇಕು, ಶಿರಹಟ್ಟಿ ಫಕೀರ್ ಸ್ವಾಮಿಗಳು ಇವರೆಲ್ಲರೂ ಏನೇನು ಸಂದೇಶ ಸಾರಿ ಹೋದ್ರಿ. ಸೂಫಿ ಸಂತ ಖ್ವಾಜಾ ಅಮೀನುದ್ದೀನ್ರು ಲಿಂಗಾಯತ ಹುಡುಗನಿಗೆ ನಮಾಜ್ ಕಲಿಸಿದ್ರು. ಲಿಂಗಾಯತ ಹುಡುಗ ಮುಸಲ್ಮಾನ ಗುರುವನ್ನ ತನ್ನ ಗುರುವಾಗಿ ಸ್ವೀಕಾರ ಮಾಡ್ದ. ನೀನು ಫಕೀರನೂ ಹೌದು, ಸ್ವಾಮಿನೂ ಹೌದು, ಹಿಂಗಾಗಿ ಇನ್ನು ಮೇಲೆ ನೀನು ಫಕೀರ್ ಸ್ವಾಮಿ ಆಗು ಅಂತೇಳಿ ಅವ್ರು ಆಶೀರ್ವಾದ ಮಾಡ್ತಾರ. ಇವತ್ತು ಜಗತ್ ಪ್ರಸಿದ್ಧಿ ಆಗ್ಯಾನ ಫಕೀರ್ ಸ್ವಾಮಿಗಳು. ಶರೀಫ್ ಸಾಹೇಬರಿಗೆ ಈ ಕಡೆ ಓದ್ಕಿನೂ ಮಾಡ್ತಾರ, ಈ ಕಡೆ ಕಾಯಿನೂ ಹೊಡಿತಾರ. ನೋಡ್ರಿ, ನೀವು ಶಿಶುನಾಳಕ್ ಬಂದ್ ನೋಡ್ರಿ, ಅಂತ ಭೂಮಿ ಒಳಗೆ ನಡ್ದಾಡ್ ನೋಡ್ರಿ. ದ್ವೇಷ ಕಾರುವಂತವ್ರಿಗೆ ಬುದ್ಧಿ ಅದು ಬರ್ತದ.